ನಮಸ್ಕಾರ. ಹಿಂದಿನ ಭಾಗದಲ್ಲಿ ಒಂದು ವಿಚಾರವನ್ನು ಹೇಳುವುದನ್ನು ಬಿಟ್ಟು ಬಿಟ್ಟಿದ್ದೇನೆ. ಅದೇನೆಂದರೆ ಡಿ ಗುಂಪಿನವರ ಮನಸ್ಥಿತಿ. ಈ ಡಿ ಗುಂಪಿನವರು ಯಾವುದಕ್ಕೂ ಕೇರ್ ಮಾಡುವುದಿಲ್ಲ, ಒಳ್ಳೆಯದು ಕೆಟ್ಟದು ಯೋಚಿಸುವುದಿಲ್ಲ. ನಾನು ಇರುವುದೇ ಹೀಗೆ, ಮಾಡುವುದೇ ಹೀಗೆ ಎನ್ನುತ್ತಾರೆ. ಗುರು ಹಿರಿಯರು ಹೇಳುವುದನ್ನು ಕೇಳದೆ, ಧರ್ಮಗಳು ಹೇಳುವುದನ್ನು ಕೇಳದೆ ಇಷ್ಟ ಬಂದ ಹಾಗೆ ಸ್ವಇಚ್ಛೆಯಂತೆ ಬದುಕುತ್ತಾರೆ. ಯಾರು ಹಾಳಾದರೇನು, ನನ್ನಿಷ್ಟ, ನನ್ನ ಜೀವನ ಎಂದು ಬದುಕುವಂತಹ ಮೆಂಟಾಲಿಟಿ. ಯಾರು ಏನೇ ಹೇಳಿದರೂ ಕೇಳುವುದಿಲ್ಲ. ಇಂತಹ ಮೆಂಟಾಲಿಟಿಯವರನ್ನು ಡಿ ಗುಂಪಿನವರು ಎಂದು ಗುರುತಿಸಲಾಗುತ್ತದೆ. ಇವರು ಉದ್ದಟತನದಿಂದ ಬೇಕಾಬಿಟ್ಟಿ ಜೀವನವನ್ನು ನಡೆಸುತ್ತಾರೆ. ಇಂಥವರಿಗೆ ಬೇರೆ ರೀತಿಯೇ ಹೇಳುವ ಅವಶ್ಯಕತೆ ಇದೆ. ಆ ವಿಚಾರ ಪೆಂಡಿಂಗ್ ಇರಲಿ ಎಂದು ಸಹ ಹಿಂದಿನ ಭಾಗದಲ್ಲಿ ಹೇಳಿದ್ದೇನೆ. ಈ ರೀತಿ ಉದ್ದಟತನದಿಂದ, ಗೂಂಡಾವರ್ತಿಯಿಂದ ಇಷ್ಟ ಬಂದ ಹಾಗೆ ವರ್ತಿಸುವವರನ್ನು, ಬಾಳುವವರನ್ನು, ಜೀವಿಸುವವರನ್ನು ಡಿ ಗುಂಪಿನವರು ಎಂದು ಗುರುತಿಸೋಣ. ಈಗ ನಾವು ಜೀವನದ ಡ್ರೈವಿಂಗ್ ಎನ್ನುವುದನ್ನು ಕಲಿಯೋಣ ಬನ್ನಿರಿ. ಭಾಗ 5, ಪಾಠ 1, ನಿಮ್ಮ ನಿಮ್ಮ ಪರಿಚಯ. ನೋಡಿರಿ, ಈ ಬ್ರಹ್ಮಾಂಡದಲ್ಲಿ ಒಂದು ಅಗೋಚರವಾದ ಶಕ್ತಿ ಅಂದರೆ ದೇವರು ಇರುವುದು ಸತ್ಯ. ಈ ದೇವರಿಗೆ ಅಂದರೆ ಪರಮಾತ್ಮನಿಗೆ ಹುಟ್ಟಿಲ್ಲ, ಸಾವಿಲ್ಲ, ನೋಡಲು ಹಿಡಿಯಲು ಸಾಧ್ಯವಿಲ್ಲ. ಅವನನ್ನು ಬೆಂಕಿಯಿಂದ ಬೇಯಿಸಲು, ನೋಯಿಸಲು, ಕತ್ತರಿಸಲು ಏನನ್ನೂ ಸಹ ಮಾಡಲು ಸಾಧ್ಯವಿಲ್ಲ. ಪರಮಾತ್ಮನು ಶಾಶ್ವತ, ನಿತ್ಯ, ನಿರಂತರವಾದ ಒಂದು ದೊಡ್ಡ ಶಕ್ತಿ. ಈ ಶಕ್ತಿಯೇ ಪರಮಾತ್ಮ. ಈ ಪರಮಾತ್ಮನ ಅಂಶದಿಂದಲೇ ನಾವುಗಳು ಅಂದರೆ ಆತ್ಮಗಳು, ಆತ್ಮಗಳಾದ ನಾವು ಸೃಷ್ಟಿಯಾಗಿದ್ದೇವೆ. ಆತ್ಮವಾದ ನಮಗೂ ಸಹ ದೇವರಂತೆಯೇ ಸಾವಿಲ್ಲ. ನಮ್ಮನ್ನು ಸುಡಲು, ಕತ್ತರಿಸಲು, ಹಿಡಿಯಲು, ನೋಯಿಸಲು, ಹಿಂಸಿಸಲು ಸಾಧ್ಯವಿಲ್ಲ.
ಆತ್ಮವಾದ ನಾವುಗಳು ಪುನಃ ಪುನಃ ದೇಹದಿಂದ ದೇಹಕ್ಕೆ ವರ್ಗಾವಣೆಯಾಗುತ್ತಲೇ ಇರುತ್ತೇವೆ ಅಷ್ಟೇ. ಅಂದರೆ ಹುಟ್ಟಿ ಹುಟ್ಟಿ ಸತ್ತು ಸತ್ತು ಪುನಃ ಪುನಃ ಹುಟ್ಟುತ್ತಲೇ ಇರುತ್ತೇವೆ. ನಾವು ಒಂದು ಆತ್ಮ, ಅಂದರೆ ಒಂದು ಚೈತನ್ಯ ಶಕ್ತಿ ಆಗಿದ್ದೇವೆ. ನಮಗೂ ಸಹ ಸಾವಿಲ್ಲ. ಈ ಸತ್ಯವು ಸದಾ ನಮಗೆ ನೆನಪಿರಲಿ. ನಾವು ಆತ್ಮವೇ ಹೊರತು ಮನಸ್ಸಾಗಲಿ ದೇಹವಾಗಲಿ ನಾವಲ್ಲ. ಇಲ್ಲಿ ನಾವು ಆತ್ಮವಾದ ಚಾಲಕರಾದರೆ ನಮ್ಮ ದೇಹವೇ ವಾಹನವಾಗಿದೆ. ನಮ್ಮ ಮನಸ್ಸು ವಾಹನದ ಇಂಜಿನ್ ಇದ್ದ ಹಾಗೆ. ಈ ಗಾಡಿ ಸಂಪೂರ್ಣವಾಗಿ ಕೆಟ್ಟು ಅಥವಾ ಹಾಳಾಗಿ ಹೋದರೆ ಆತ್ಮವಾದ ಚಾಲಕನು ಬೇರೆ ವಾಹನ ಪ್ರವೇಶಿಸುತ್ತಾನೆ, ಅಂದರೆ ಬೇರೆ ದೇಹವನ್ನು ಧರಿಸಿಕೊಳ್ಳುತ್ತಾನೆ ಎಂದು ಅರ್ಥ. ನೋಡಿರಿ, ವಾಹನದ ಬಿಡಿ ಭಾಗಗಳೇನಾದರೂ ಕೆಟ್ಟು ಹೋದರೆ, ಹಾಳಾದರೆ ಬೇರೆ ಬಿಡಿ ಭಾಗಗಳು ಹಾಕಿ ವಾಹನ ಸರಿ ಮಾಡಿಬಿಡುತ್ತಾರೆ. ಹಾಗೆಯೇ ದೇಹವೆಂಬ ವಾಹನದ ಬಿಡಿ ಭಾಗಗಳು ಹಾಳಾಗಿ ಹೋದರೆ, ಉದಾಹರಣೆಗೆ ಕಿಡ್ನಿ, ಕಣ್ಣು, ಹೃದಯ, ಕೈಕಾಲು ಇತ್ಯಾದಿಗಳು, ಅದೇ ಜಾಗಕ್ಕೆ ಬೇರೆ ಕಿಡ್ನಿ, ಕಣ್ಣು, ಹೃದಯ, ಕೈಕಾಲು ಇತ್ಯಾದಿ ಭಾಗಗಳನ್ನು ಜೋಡಿಸಿ ಮತ್ತೆ ನೋಡುವಂತೆ, ನಡೆಯುವಂತೆ, ಬದುಕುವಂತೆ ಮಾಡಿಬಿಡುತ್ತಾರೆ. ದೇಹ ಮತ್ತು ಮನಸ್ಸು ನಾವಲ್ಲ ಎಂಬುದು ತಿಳಿದಿರಲಿ. ನಾವು ಆತ್ಮ ಎಂಬುದು ಸ್ಪಷ್ಟವಾಗಿ ನಮಗೆ ತಿಳಿದಿರಲಿ. ಆದ್ದರಿಂದ ದೇಹಕ್ಕೆ ಮನಸ್ಸಿಗೆ ಏನೇ ಆದರೂ ಸಹ ಆತ್ಮವಾದ ನಿಮಗೆ ಏನೂ ಸಹ ಆಗುವುದಿಲ್ಲ. ನಿಮ್ಮನ್ನು ಯಾರೂ ಏನನ್ನೂ ಸಹ ಮಾಡಲಾಗುವುದಿಲ್ಲ ಎಂಬುದನ್ನು ಎಂದೂ ಮರೆಯಬೇಡಿರಿ. ಈಗ ನಿಮಗೆ ಸ್ಪಷ್ಟವಾಗಿ ತಿಳಿದಿದೆ, ಚಾಲಕರು ಎಂದರೆ ಆತ್ಮವಾದ ನಾವು, ವಾಹನವೆಂದರೆ ನಮ್ಮ ದೇಹ ಎಂದು. ನೋಡಿರಿ, ಈಗ ಯಾವ ಜಾತಿ, ಧರ್ಮ, ದೇಶದವರೇ ಆಗಿರಲಿ, ಅವರು ಅವರ ದೇಹಗಳು ವಾಹನವಿದ್ದಂತೆ. ಬೇರೆ ಬೇರೆ ಬಣ್ಣ, ತೂಕ, ಎತ್ತರ, ಹೆಸರು ಇತ್ಯಾದಿಗಳಿದ್ದರೂ ಅವರ ಆತ್ಮ ಮಾತ್ರ ಒಂದೇ ಆಗಿದೆ. ನಮ್ಮ ಆತ್ಮವೇ ಅವರಲ್ಲಿ ಇರುವುದು, ಅವರ ಆತ್ಮವೇ ನಮ್ಮಲ್ಲಿ ಇರುವುದು. ನಾವೆಲ್ಲರೂ ಸಹ ಪರಮಾತ್ಮನಿಂದ ಸೃಷ್ಟಿಯಾದ ಅಂಶಗಳಾದ ಆತ್ಮವೇ ಆಗಿದ್ದೇವೆ. ನಮ್ಮ ನಮ್ಮ ದೇಹಗಳು ಬೇರೆ ಬೇರೆ ಅಷ್ಟೇ. ನಮ್ಮೆಲ್ಲರ ಆತ್ಮಗಳು ಸಹ ಒಂದೇ ಆಗಿದೆ. ಈಗ ನಾವು ನೋಡೋಣ, ಜಗತ್ತಿನಲ್ಲಿ ಎಷ್ಟು ಜಾತಿ ಧರ್ಮಗಳಿವೆ ಎಂದು ಒಂದು ಉದಾಹರಣೆಯ ರೀತಿಯಲ್ಲಿ. ಎ ಧರ್ಮ ಲಾರಿ ಎಂದು ತಿಳಿಯಿರಿ. ಲಾರಿಯಲ್ಲಿ ಎಷ್ಟು ಬಗೆಗಳಿವೆಯೋ ಅಷ್ಟು ಜಾತಿಗಳಿವೆ ಎಂದು ತಿಳಿಯಿರಿ. ಅದೇ ರೀತಿ ಬಿ ಧರ್ಮ ಅಂದರೆ ಬಸ್ಸುಗಳ ಧರ್ಮ. ಬಸ್ಸು, ಈ ಬಸ್ಸುಗಳಲ್ಲಿ ಎಷ್ಟು ಬಗೆಗಳಿವೆಯೋ ಅವನ್ನು ಬಸ್ಸುಗಳ ಜಾತಿ ಎಂದು ತಿಳಿಯಿರಿ. ಅದೇ ರೀತಿ ಸಿ ಧರ್ಮ ಕಾರು ಎಂದು ತಿಳಿಯಿರಿ. ಕಾರಿನಲ್ಲಿ ಎಷ್ಟು ಬಗೆಗಳಿವೆಯೋ ಅವು ಕಾರಿನ ಜಾತಿಗಳು ಎಂದು ತಿಳಿಯಿರಿ. ಡಿ ಧರ್ಮ ಸ್ಕೂಟರ್ಗಳು ಎಂದು ತಿಳಿಯಿರಿ. ಈ ಸ್ಕೂಟರ್ನಲ್ಲಿ ಎಷ್ಟು ಬಗೆಗಳಿವೆಯೋ ಅವು ಸ್ಕೂಟರ್ನ ಜಾತಿಗಳು ಎಂದು ತಿಳಿಯಿರಿ. ಗಮನಿಸಬೇಕಾದ ವಿಷಯ ಏನೆಂದರೆ, ಎಲ್ಲ ವಾಹನಗಳಲ್ಲೂ ಸಹ tyre, wire, machine, sheet, nut, bolt, ಆಯಿಲುಗಳು ಇರುವುದು ಅಷ್ಟೇ. ಆದರೆ ಅವುಗಳ ಆಕೃತಿ ಬೇರೆ. ಹಾಗೆಯೇ ಎಲ್ಲ ಜಾತಿ ಧರ್ಮದವರು, ದೇಶದವರು, ಜನ, ಈ ಎಲ್ಲ ರೀತಿಯ ಜನಗಳಲ್ಲಿಯೂ ಸಹ ರಕ್ತ, ಮೂಳೆ, ಮಾಂಸ, ನರಗಳು, ಹೃದಯ ಇವೇ ಇರುವುದು ಅಷ್ಟೇ ಎಂಬುದನ್ನು ಮರೆಯಬಾರದು. ನೀವು ಯಾವ ಧರ್ಮದ ವಾಹನಗಳಾಗಿರಿ, ಲಾರಿ, ಬಸ್ಸು, ಕಾರು, ಸ್ಕೂಟರ್, ರೋಡಿಗೆ ಬಂದ ಕೂಡಲೇ ಡ್ರೈವಿಂಗನ್ನು ಸರಿಯಾಗಿ ಮಾಡಿರಿ, ಟ್ರಾಫಿಕ್ ರೂಲ್ಸನ್ನು ಸರಿಯಾಗಿ ಪಾಲಿಸಿರಿ.
ಸಿಗ್ನಲ್ ಬಿದ್ದಾಗ ನಿಲ್ಲಿಸಿ, ಹೊರಡಿ ಎಂದಾಗ ಹೊರಡಿ, ಹಂಪ್ಸ್ಗಳು ಬಂದಾಗ ವೇಗ ಕಡಿಮೆ ಮಾಡಿ ಇತ್ಯಾದಿ ಇತ್ಯಾದಿ ನಿಯಮಗಳನ್ನು ಪಾಲಿಸಿರಿ. ಹಾಗೆಯೇ ನೀವು ಜಾತಿ ಧರ್ಮ ದೇಶದವರೇ ಆಗಿರಿ, ಹಾಗೆಯೇ ನೀವು ಯಾವ ಜಾತಿ ಧರ್ಮ ದೇಶದವರೇ ಆಗಿರಿ, ಮನುಷ್ಯತ್ವವನ್ನು ಪಾಲಿಸಿರಿ. ಮನುಷ್ಯತ್ವದ ನಿಯಮಗಳನ್ನು ದಯವಿಟ್ಟು ಬಿಡದೆ ನೀವು ಎಲ್ಲರೂ ಸಹ ಪಾಲಿಸಿರಿ ಎಂದು ಹೇಳುತ್ತಾ ಮುಂದಿನ ಭಾಗದಲ್ಲಿ ನಾವು ನೀವು ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.